ನಿನ್ನ ಮದುವೆ ಮಂಟಪ ನಾನೇ ಮಾಡಿರುವೆ, ಒಳ್ಳೆ ವರ ತರುವೆ ದಾರಿ ನಾನಿರುವೆ.
Hey guys, welcome back to my channel. ನಾಳೆ ಎಲ್ಲ ನಾಳ್ದು ನಮ್ಮ Sowjanya ಅಕ್ಕಂದು ಮದುವೆ ಇದೆ ಅಲ್ಲ, ಹಾಗೆ ನಾವು ಎಲ್ಲ ಮದುವೆದ್ದೆಲ್ಲ ಪ್ಯಾಕಿಂಗ್ ಎಲ್ಲ ಈಗ ಮಾಡ್ತಿದ್ದೀವಿ. ನಾಳೆ ನಾವು ಹೋಟೆಲ್ ರೂಮಿಗೆ ಹೋಗ್ತಾ ಇದ್ದೀವಿ.
<laughs> ನಾಳೆ ನಾವು ಸುಬ್ರಹ್ಮಣ್ಯದಲ್ಲಿ ಒಂದು ರೂಮ್ ಮಾಡಿದ್ದೇವೆ. ಸೊ ಫಸ್ಟ್ ಅಲ್ಲಿಗೆ ಹೋಗುದಾ ಅಥವಾ ಅವರ ಮನೆಗೆ ಹೋಗುದಾ ಗೊತ್ತಿಲ್ಲ. ಬೆಳಿಗ್ಗೆ ಬೇಗ ಹೊರಟು ಹೋಗ್ತೇವೆ. ಅಲ್ಲಿ ಹೋಗಿ ನನ್ಗೆ ಅವರ ಕೈಗೆ ಮೆಹಂದಿ ಇಟ್ಟಿಕ್ಕೆ ನನ್ಗೆ ಕೊಟ್ಟಿದ್ದಾರೆ ಒಂದು ಜವಾಬ್ದಾರಿ. ಅದಾದ ನಂತರ ಇನ್ನೊಬ್ರು ಇದ್ದಾರೆ ಅಂತ ಇಟ್ಟಿಕ್ಕೆ. ಸೊ ಹಾಗೆ ಅಲ್ಲಿ ನಾನು ಮತ್ತೆ ಅಂಜು ಸಂಜೆ ತನಕ ಅಲ್ಲೇ ಇರ್ತೇವೆ ಅಲ್ಲ ಅಂಜು? ಅಲ್ಲಿ ಮತ್ತೆ ಧನ್ಯಕುಮಾರ್ ಅಣ್ಣ ಮತ್ತೆ ನಮ್ಮ ಇವಳ ಪಪ್ಪ ಅಂದ್ರೆ ನಮ್ಮ ಅರವಿಂದ್ ಸರ್ ಅಲ್ಲಿ ರೂಮಿಗೆ ಹೋಗಿ ಅಲ್ಲಿಂದ ನಂತರ ಹಾಲಿಗೆ ಹೋಗಿ ಅಲ್ಲಿ ಸೌಂಡ್ ಎಲ್ಲ ಸೆಟ್ ಮಾಡಿ ಬರ್ತಾರೆ ಅಂತ. ಸೊ ಹಾಗೆ ಅಲ್ಲಿ ತನಕ ನಮ್ದೇ ಹವಾ. ನಮ್ಮ ಟೀಮ್ನವರು ಒಬ್ರು ಮದುವೆ ಆಗಿ ಹೋಗ್ತಿರೋದಕ್ಕೆ ಬೇಜಾರು ಸಹ ಆಗ್ತದೆ, ಬಟ್ ಖುಷಿಯಲ್ಲಿ ಕಳಿಸ್ಕೊಡ್ಬೇಕು ನಾವು. ಸೊ ಹಾಗೆ.
That's weird.
ಮತ್ತು ಇವರಿಗೀಗ ನಾನು ಮೆಹಂದಿ ಇಡುದು, ಇವರಿಗೆ ನಾನು ಮೆಹಂದಿ ಇಡುದು, ಇವರು ಅವರಿಗೆ ಮೆಹಂದಿ ಇಡುದು, ಹಾಗೆ.
ಈಚೆ ಕೈಗೆ ನಾನು ಇಟ್ಕೊಳ್ತೇನೆ, ನನ್ಗೆ ರೈಟ್ ಹ್ಯಾಂಡಿಗೆ ಆಗಲ್ಲ. ಸೊ ಹಾಗೆ ಇವಳ ಹತ್ರ ಹೇಳಿದೆ. ನಾಳೆ ಅರಿಶಿನ ಶಾಸ್ತ್ರ ಇದೆ, ಮೆಹಂದಿ ಮತ್ತೆ ಅರಿಶಿನ ಶಾಸ್ತ್ರ ಅವರ ಮನೆಯಲ್ಲಿ. ಆವಾಗ ತೋರಿಸ್ತೇನೆ ಆಯ್ತಾ. ನನ್ನ ಕೈ ನೋಡಿ, ನನ್ಗೆ ನೆನಪಾಗದೆ ಇದ್ರು ಸಹ ನೀವು ಕೈಯನ್ನು ಅಬ್ಸರ್ವ್ ಮಾಡಿ ಮಾಡಿ ಆಯ್ತಾ.
ಹೌದು.
ಹಾಗೆ ನಂದೀಗ ಪ್ಯಾಕಿಂಗ್ ಆಗ್ಬೇಕು. ಇವಳಿಗೆ ಚಿಕ್ಕ ಚಿಕ್ಕ ಡ್ರೆಸ್, ನಂದು ಸ್ವಲ್ಪ ದೊಡ್ಡ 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 ಡ್ರೆಸ್ ಹಾಗೆ.
ಮಲ್ಲ ಮಲ್ಲ ಗೋಣಿ ಉಂಡ ಅಂದು.
ಗೋಣಿದ ತನಕ ಬುಕ್ಕ Sowjanya ಅಕ್ಕನ ಮದಿಮೆ ಐತೆ, ಒಂಜಿ ವಾರ ಬರ್ರ ಇಜ್ಜಿ ಅಲ್ಪಡ್ದು.
So without wasting your time and our time, let's get into the video. ಒಂದು ಇದು ಮೆಹಂದಿಗೆ ನಾನು ಹಾಕೋದು ಜೀನ್ಸ್ ಮತ್ತೆ ಇದು ಒಂದು ಟಾಪ್. ನಾನು ಎಲ್ಲಿ ಕೂಡ ಹಾಕ್ಲಿಲ್ಲ ಆಯ್ತಾ, ನಾನು ಇದು ಸೆಕೆಂಡ್ ಟೈಮ್ ಹಾಕ್ತಾ ಇರೋದು. ಹಾಗೆ ಇದು ಮೆಹಂದಿಗೆ ಆ್ಯಂಡ್ ಇದು ಮದುವೆಗೆ ಹಾಕೋದು ಆಯ್ತಾ. ನಾನು ನೋಡಿ ಈ ಡ್ರೆಸ್ ತುಂಬಾ ಚಂದ ಉಂಟು, ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದು ಹೀಗಿದೆ, ಬ್ಯಾಕ್ ಸೈಡ್ ಇಂದ ಹೀಗಿದೆ, ಹೀಗೆ ಕಾಣ್ತದೆ ನೋಡಿ ಹಾಕಿದ. ಇದು ಫ್ರಾಕ್ ಆಯ್ತಾ, ಹಾಫ್ ಮಾತ್ರ ಕಾಣುದು.
ಎಂತ ಈ ಕಡೆ ಇದು ಬಸ್ಸಲ್ಲಿ ಓಡಾಡಿ ಓಡಾಡಿ ಇನ್ನು ಇನ್ನು ಇರ್ತಿತ್ತು. ನಾನೇನ್ ಮಾಡ್ತೇನೆ, ಬಸ್ಸಿಂದ ಇಳಿದ ತಕ್ಷಣ ಮುದ್ದೆ ಮಾಡಿ ಎಲ್ಲರೂ ಕಸ ತೊಟ್ಟಿಗೆ ಹಾಕ್ತೇನೆ. ಅಥವಾ ಅಲ್ಲಿ ಹೀಗೆ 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 ಮಾಡಿ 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 ಅದಿಷ್ಟು ಚಿಕ್ಕದಾಗ್ತದೆ, ಅದನ್ನೆಲ್ಲ ಬಿಸಾಕ್ತೇನೆ. ಇಲ್ಲಾಂದ್ರೆ ಕಾಲೇಜಿಗೆ ಹೋದ ತಕ್ಷಣ ಅಲ್ಲಿ ಬಿಸಾಕ್ತೇನೆ ಡಸ್ಟ್ಬಿನ್ನಿಗೆ. Check check, hello hello.
ಹಾಗೆ ಇದು ನಾನೀಗ ತೋರಿಸ್ತೇನೆ ನಿಮಗೆ. ಇದು ಅಯ್ಯೋ, ಇದು ಟಾಪ್ ಆ್ಯಂಡ್ ಇದರ ಬಾಟಮ್ ಇದು ಜೀನ್ಸ್ ಗೈಸ್.
ಇವರ್ದು ಇವತ್ತಿದೆ ಅಲ್ಲ, ಈ ಬ್ಯಾಗ್ ಇವತ್ತು ಬ್ಲಾಸ್ಟ್ ಆಗ್ತದೆ ಆಯ್ತಾ? ಯಾಕಂದ್ರೆ ಅವರ ಡ್ರೆಸ್ ಆಗಿದೆ ಇದೆ, ಇಷ್ಟು ದೊಡ್ಡ ಇದೆ.
ಡ್ರೆಸ್ ನಂದು ಹೇಗಿದೆ ಅಂತೇಳಿ ನಾಡ್ದು ಮ್ಯಾರೇಜ್ ಅಲ್ಲಿ ನೋಡಿ ಹೇಗಿದೆ ಅಂತ ಕಮೆಂಟ್ ಹಾಕಿ ಆಯ್ತಾ?
ಇವತ್ತು ತಕೊಂಡ್ ಬಂದದ್ದು ಅವರ ಹೊಸ ಡ್ರೆಸ್. ಈ ಡಬ್ಬಿಯೊಳಗೆ ನನ್ನ ಮೇಕಪ್ ಸೆಟ್ ಎಲ್ಲ ಇದೆ. ಇದು ಯಾಕೆಪ್ಪ ಇಷ್ಟೆಲ್ಲ ಇಟ್ಕೊಂಡು ಹೋಗೋದಿದ್ರೆ? ಇದು ಫಸ್ಟ್ ಇಂಪಾರ್ಟೆಂಟ್ ಅಲ್ಲ, ಮೇಕಪ್ ಇದು first important.
makeup First important. ಯಾಕೆಂತ ಹೇಳಿ ಅಂಜುವನ್ನು ಪರಿಚಯ ಹಿಡಿಬೇಕು, ಸೊ ಕಷ್ಟ ಆಗ್ಬಾರ್ದಲ್ಲ.
ಸೊ ಈಗ ನಂದು ಪ್ಯಾಕಿಂಗ್ ಎಲ್ಲ ಆಗಿದೆ. ಪ್ರತೀಕ್ಷಕ ಪ್ಯಾಕಿಂಗ್ ಮಾಡ್ತಿದ್ದಾರೆ. ಅವ್ರದ್ದು ಪ್ಯಾಕಿಂಗ್ ಆದ ತಕ್ಷಣ ನಾನು ಅವರಿಗೆ ಮೆಹಂದಿ ಹಾಕುದು. ನನ್ನ ಬ್ಯಾಗ್ ಇಷ್ಟು ದೊಡ್ಡ ಆಯ್ತು, ಪ್ಯಾಕಿಂಗ್ ಎಲ್ಲ ಮುಗ್ದು. ಇವ್ರದ್ದು ಇನ್ನೂ ಸ್ಟಾರ್ಟ್ ಆಗಲಿಲ್ಲ ನೋಡಿ. ಇವರು ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ನಾನು ರೆಡಿ ಆಗಿದ್ದೀನಿ ಹೋಗ್ಲಿಕ್ಕೆ ನಾಳೆ ಮದುವೆಗೆ. ಮದುವೆ ನಾಳೆ ಅಲ್ಲ ಆಯ್ತಾ, ನಾಡ್ದು. ಸೊ ಈಗ ನಾವೆಲ್ಲ ಹೊರಟ್ವಿ ಆಯ್ತಾ. ನಮ್ಮ ಲಗೇಜ್ ಎಲ್ಲ ಇಟ್ಕೊಂಡು ಗಾಡಿಲಿದೆ. ನನ್ನ ನೋಡಿ ಶೂ ಆಯ್ತಾ, ನಾನು ತುಳಿಲೇ ಇಲ್ಲ, ಮಣ್ಣಾಗಿದೆ ಎಷ್ಟು. ಇದು ನೋಡಿದರೆ ಯಾರಾದರೂ ಓಡ್ತಾರೆ. ಈಗ ನಾವು ಅವರ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತು ಅರಶಿನ ಶಾಸ್ತ್ರ ಎಲ್ಲ ಉಂಟಂತೆ. ಅಲ್ಲಿಂದ ಮತ್ತೆ ವಾಪಸ್ ಬಂದು ನಾವು ಹೋಟೆಲಲ್ಲಿ ರೂಮಲ್ಲಿ, ಆಮೇಲೆ ನೆಕ್ಸ್ಟ್ ಮದುವೆ. ಎಂತ ನಾಯಿ ಮಾರೆ ನೋಡಿ, ನಮ್ಮ ಫೇಮಸ್, ವರ್ಲ್ಡ್ ಫೇಮಸ್. ಬನ್ನಿ ಮಾರ್ರೆ, ಎಲ್ಲರೂ ನೋಡಿದ್ರು ನಿಮ್ಮನ್ನು.
ವಿಡಿಯೋ ಮಾಡ್ತೇನೆ ಅಂತ ಗೊತ್ತಿದ್ದಿದ್ರೆ ನಾನು ಸ್ವಲ್ಪ ಸರಿಯಾಗಿರ್ತಿದ್ದೆ.
Sowjanya ಮದ್ಮೆಗೆ ಪೂರ ಅವರೇ ಹಾಲ್ಟ್ ಮೂತಿನ ಇನಿ ಮದ್ರೆಂಗಿ ಎಲ್ಲ ಮದ್ಮೆ ಎಲ್ಲ ರಿಸೆಪ್ಷನ್ ಫುಲ್ ಪ್ಯಾಕಿಂಗ್ ಪೂರ ಗಾಡಿ ಒಂದೆಟ್ಟು ಪೂರ ಉಂಟು. ಎಲ್ಲ ಬ್ಯಾಗ್ ಎಲ್ಲ ರೆಡ್ ಡ್ರೆಸ್ ಇದೆ.
ಅರವಿಂದ್ ಸರ್.
ಇದು ಗಾಡಿ ಡೆಕೋರೇಷನ್ ಮಾಡ್ಲಿಕ್ಕೆ ಆಯ್ತಾ, ಫ್ಲವರ್ಸ್ ಎಲ್ಲ ತಂದದ್ದು. ಇವರು ನೋಡಿ ಇಲ್ಲಿ ಕೊಟ್ಟಿದ್ದಾರೆ.
ಮೊಬೈಲ್ ನಾಡೊಂದಿಲ್ಲ.
ಅಮೆರಿಕದ ಇಂಟೆಲಿಜೆನ್ಸ್ ಹಿಡ್ಕೊಳ್ಳುವಂತ ಅಲ್ಲಿ ನದಿ ಎಲ್ಲ ಉಂಟಲ್ಲ.
ಈಗ ನನಗೆ ಹೆದರಿಕೆ ಆಗ್ತಾ ಉಂಟು.
ಇಜ್ಜಿ, ಯಾನು ಪೋಯೆ ದಾಲ ಸ್ಮೆಲ್ ಬರ್ತದೆ ಗ್ಯಾಸ್ ಅಲ್ಲಿ ಕೂಡ ದಾಲ.
ಹಾಗೆ ಪ್ರತೀಕ್ಷಕ್ಕ ಅವರ ಚಾನಲ್ಗೆ ಹಾಕ್ಲಿಕ್ಕೆ ಕೂಡ vlog ಮಾಡ್ತಾ ಇದ್ರು.
ನಮ್ಮ ಕಲ್ಲಡ್ಕದಿಂದ ನಾವಿವಾಗ ಮಾಣಿಗೆ ಹೋಗ್ತಾ ಇದ್ದೇವೆ. ಮಾಣಿಯಲ್ಲಿ ನಮ್ಮ ಧನ್ಯಕುಮಾರ್ ಅಣ್ಣನನ್ನು ಕಾರೊಳಗಡೆ ಹಾಕಿಕೊಂಡು ಕಿಡ್ನಾಪ್ ಮಾಡಿಕೊಂಡು ಬೆಳ್ಳಾರೆಗೆ ಹೋಗುವಂತ ಪ್ಲಾನ್ ಇದೆ ನಮ್ಮದು.
ಮಾಣಿಯಲ್ಲೆಲ್ಲ ಕೊಡಾಜೆ.
ಆ ಕೊಡಾಜೆಯಲ್ಲಿ ಯಾರ ಹತ್ರ ಹೇಳ್ಬೇಡಿ ಆಯ್ತದ. ಇಲ್ಲಿ ನಿಮ್ಮ ಪ್ರೀತಿಯ Anjali here.
ಹಾಗೆ ಸಿನ್ಸಿಯರ್ ಆಗಿರ್ಬೇಕು. ಎಲ್ಲ ಇದ್ದಾರೆ ನೋಡಿ, ಇವಾಗ ನೋಡ್ಲಿಲ್ವಾ?
ಸೊ ಗೈಸ್, ನಾವು ಈಗ ಬಂದ್ವಿ ಆಯ್ತಾ ಇವರ ಮನೆಗೆ.
ಇವರ ಮನೆಗೆಲ್ಲ.
ಸೌಜನ್ಯಕ್ಕನ ಮನೆಗೆ. ಇಲ್ಲಿ ಗಾಡಿ ತಿರುಗಿಸ್ತಿದ್ದಾರೆ. ಇಲ್ಲಿ ನೋಡಿ, ಗಾಡಿ ಇಡ್ಲಿಕ್ಕೆ ಇಲ್ಲಿ ಒಂದು ಗಾಡಿ ಇದೆ. ಇದು ಹೋಗ್ಬೇಕಲ್ಲ ಆಚೆ. ಅದು ಎಲ್ಲ ವ್ಲಾಗ್ ಮಾಡೋದ್ರಲ್ಲಿ ಬ್ಯುಸಿ. ಪ್ರತೀಕ್ಷಕ್ಕ ಕೂಡ ವ್ಲಾಗ್ ಮಾಡ್ತಾ ಇದ್ದಾರೆ. ಹಾಗೆ ನನಗೆ ಸ್ವಲ್ಪ ನಾಚಿಕೆ ಆಯ್ತಾ ವ್ಲಾಗ್ ಮಾಡಲಿಕ್ಕೆ. ಹಾಗೆ ನಾನು ಅರ್ಧಂಬರ್ಧ ವ್ಲಾಗ್ ಮಾಡೋದು. ಇವರಲ್ಲಿ ಮುಂದೆ ಹೋಗ್ತಿದ್ದಾರೆ. ಅಬ್ಬು, ಇಲ್ಲಿ ನೋಡಿ, ಸೌಜನ್ಯಕ್ಕ ನಿಂತಿದ್ದಾರೆ. ಇವರೆಲ್ಲ ಮಾತಾಡ್ತಿದ್ದಾರೆ.
ಎಂಕ ಪಾತೆರ್ದವ್ರ ಈ ಊರುಡ್ದು ಬರ್ರ ಅಂತ ಯಾರು?
ಇವರದ್ದು ಮದುವೆ. ಗಾಡಿ ಡೆಕೋರೇಷನ್ ಮಾಡಲಿಕ್ಕೆ ಇದು ಫ್ಲವರ್ಸ್ ಎಲ್ಲ ತಗೊಂಡಿದ್ವಲ್ಲ, ಬಾಡ್ತದೆ ಅಂತ ಬಂದು ನೋಡಲಿಕ್ಕೆ. ಇವರೆಲ್ಲ ನೋಡ್ತಾ ಇದ್ದಾರೆ ಮಾರೆ vlog ಮಾಡೋದು. ಇನ್ನು ಆಚೆ ಈಗ ನೀರಿಗೆ ಅಲ್ಲ, ಸಾರಿ, ಫ್ಲವರಿಗೆ ನೀರು ಹಾಕ್ಲಿಕ್ಕೆ ಹೋಗ್ತಾ ಇದ್ದೀವಿ. ಇವರದ್ದು ನೋಡಿ ಅವಸ್ಥೆ ಅಂದರೆ ರೀಲ್ಸ್ ಮಾಡ್ತಾ ಇದ್ದಾರೆ ಮದುವೆ ಮನೆಗೆ ಬಂದು. ಇಲ್ಲಿ ನೋಡಿ.
ಇಷ್ಟೆಲ್ಲ ರೆಡಿ ಆದ್ಮೇಲೆ ರೀಲ್ಸ್, ಒಂದು ರೀಲ್ಸ್ ಇಲ್ಲ ಆಯ್ತಾ ಅಪ್ಲೋಡ್ ಮಾಡ್ಲಿಕ್ಕೆ. ಎಷ್ಟು ದಿನ ಆಯ್ತು ಗೊತ್ತಾ ಅಪ್ಲೋಡ್ ಮಾಡೋದು?
ನೋಡಿ. ಸೀನ್ ರೀಲ್ಸ್ ಇವರದು. ಸೊ ಗೈಸ್, ಫೈನಲಿ ನಾವು ಈಗ ನಮ್ಮ ರೂಮಲ್ಲಿ ಇದ್ದೇವೆ ಆಯ್ತಾ. ರೂಮಿಗೆ ಬಂದಾಯ್ತು. ಹೇಗಿದೆ ನೋಡಿ. ಇಲ್ಲಿ ನೋಡಿ, ಒಂದು ವಾರ್ಡ್ರೋಬ್ ಇದೆ. ಹಾಗೆ ಇದು ವಾಶ್ರೂಮ್ ಈಚೆಂದ. ಇದು ನಮ್ಮ ರೂಮ್. AC ಕೂಡ ಉಂಟು. ಈ ಥರ ಇದೆ. ಇದು ನಾವು ಮಲಗೋದು ರೂಮು. ಹಾಗೆಯೇ ಇಲ್ಲೇ ಊಟ ಮಾಡಲಿಕ್ಕೆ ನಮಗೆಲ್ಲ. ಇಲ್ಲಿಂದ ನೋಡಿ ಹೊರಗೆ ಕಾಣ್ತದೆ. ಫ್ರೆಶ್ ಅಪ್ ಆಗಲಿಕ್ಕೆ ರೆಡಿ ಆಗ್ತಿದ್ದಾರೆ ಯಪ್ಪು.
ಸ್ನಾನ ಮಾಡ್ಲಿಕ್ಕೆ ರೆಡಿ ಆಯ್ತಾ?
ಹೌದು. ಇಲ್ಲಿ ಮೇಕಪ್ ಮಾಡಲಿಕ್ಕೆ. ಓಕೆ, ಸೊ ಇಲ್ಲಿ ನಾನು vlog ಮಾಡ್ತಾ ಇದ್ದೀನಿ. Hi guys, how are you? Okay, ಇದ್ರೊಳಗೆ ಒಳಗೆ ಏನಿಲ್ಲ. ವಾವ್, ಪರ್ಫ್ಯೂಮ್ ಎಂತ ಹಾಕಿದಾರ ಅಂತ ಪರಿಮಳ ಬರ್ತಾ ಉಂಟು ಓಪನ್ ಮಾಡುವಾಗಲೇ. ಬಂದಾಗುದಿಲ್ಲ.
ಸೋಪು ತಕೊಂಡ್ರ ತಕೊಂಡ್ರ ಅಂತ ಅರವಿಂದ್ ಸರ್ ಹತ್ರ ಕೇಳಿದೆ ಆಯ್ತಾ? ಅಥವಾ ಉಂಟು ಉಂಟು ಅಂದ್ರೆ ನೋಡಿ, ಇದಿಲ್ಲಿ ರೆಸಿಡೆನ್ಸಿ ಇದು ಸೋಪು. ಇದೀಗ ಎಷ್ಟು ಜನರಿಗೆ?
ಅದು ಒಬ್ರಿಗೆ ಮಾತ್ರ.
ಒಂದು ಮೂರು box ಉಂಟು. ಮೂರು ಬಾಕ್ಸ್ ಉಂಟು ಅದ್ರಲ್ಲಿ, ಈಗ ಸಾಕಾಗ್ಬೋದು ಇದೀಗ.
Okay, so take care, bye bye. ಎಲ್ಲರೂ vlog ನೋಡಿದರೆ ಲೈಕ್ ಮಾಡಿ ಆಯಿತಾ? ಹಾಗೆ subscribe ಕೂಡ ಮಾಡಿ. ಹಾಗೆ ನಿಮ್ಮ ಫೇವ್ರೆಟ್ ಪಾರ್ಟನ್ನು ಕೂಡ ಕಮೆಂಟ್ ಮಾಡಿ. ಎಂತ.